ನಂಬರ್ ತ್ರೀ ಬರೋಣ, spend time with others. W H ಓದು ಎರಡನೇ ದಿನದಲ್ಲೇ ಹೇಳಿದ್ದೆ ನಾನು, ಬಾಡಿಲಿ ಚೆನ್ನಾಗಿರಬೇಕು, ಮೆಂಟಲಿ ಚೆನ್ನಾಗಿರಬೇಕು. ಮೂರನೇದು ಡಬ್ಲ್ಯೂ ಎಚ್ ಒ ಹೆಲ್ತಲ್ಲಿ ಹೇಳೋದು ಸೋಷಿಯಲಿ ಚೆನ್ನಾಗಿರಬೇಕು. ನೀವು ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದಿರಿ, ಬಂದ್ರಿ, ದಿನ ಇಡೀ ಓದಿದ್ರಿ, ನೀವೇ ಒಬ್ಬರು ರೂಮೊಳಗೆ ಗುಮ್ಮಂತರ ಕುತ್ಕೊಂಡಿದ್ಬಿಟ್ರೆ, ಸಮಾಜದ ಜೊತೆ ಕಾಂಟ್ಯಾಕ್ಟ್ ಇಲ್ಲದೆ ಹೋಗ್ಬಿಟ್ರೆ ನೀವು ಕಳೆದೋಗ್ಬಿಡ್ತೀರ. ನೀವು ಒಂದು ಆರು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು ಅನ್ಸು ಡಿಪ್ರೆಷನ್ಗೆ ಬಂದುಬಿಡ್ತೀರಾ. ಹಾಗಾಗಿ ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ at least one or two hour ಖುಷಿಯಿಂದ ನಗ್ನಗ್ತಾ ಕಾಲ ಕಳೀರಿ. ಎಲ್ಲದಕ್ಕೂ ಕಂಪ್ಲೇಂಟ್ ಮಾಡ್ಕೊತ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅನ್ಕಂತ ದೂರ್ಕೊಂತ ಇರೋದಲ್ಲ. ನೀವು ಯಾವುದೋ ಒಬ್ಬ ನೆಕ್ಸ್ಟ್ ಪರ್ಸನ್ ಜೊತೆ ಇರ್ತೀರಿ ಅಂದರೆ you spend that time with happy. ನೀವು ಅವ್ರನ್ನ ಮೀಟ್ ಆಗ್ತೀರಿ ಅಂದರೆ ಅವ್ರು ಖುಷಿ ಪಡಬೇಕು, ಇಂಥವ್ರು ಬರ್ತಾ ಇದ್ದಾರೆ ಅಂತ. ಇವ್ನು ಯಾಕಾರು ಬಂದೋ, ಇವಳು ಯಾಕಾದರೂ ಬಂದ್ಲು ಅನ್ನೋ ಸ್ಥಿತಿ ಇರಬಾರ್ದು. ಆ ಥರ ಹ್ಯಾಪಿ ಟೈಮ್ ಸ್ಪೆಂಡ್ ಮಾಡಿದಾಗ ಬ್ರೈನ್ಗೆ ಯಾವತ್ತೂ ಇದು ಖುಷಿಯನ್ನು ನೆನ್ಪಿಡೋಕೆ ಟ್ರೈ ಮಾಡುತ್ತೆ, ದುಃಖವನ್ನು ಮರೆಯೋಕ್ಕೆ ಟ್ರೈ ಮಾಡ್ತಾ ಇರತ್ತೆ. ಖುಷಿ ಕೊಟ್ಟಾಗ ಅದು ಆ್ಯಕ್ಟಿವ್ನೆಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಫಿಸಿಕಲಿ ಆ್ಯಕ್ಟಿವ್ ಇರಬೇಕು, ಮೆಂಟಲಿ ಆ್ಯಕ್ಟಿವ್ ಇರಬೇಕು, ಸೋಷಿಯಲಿ ಆ್ಯಕ್ಟಿವ್ ಇರಬೇಕು. ಆದರೆ ಯಾವುದು ಕೂಡ ಟೂ ಮಚ್ ಆಗಬಾರ್ದು. ಸೋಷಿಯಲಿ ಆ್ಯಕ್ಟಿವ್ ಇರ್ರಿ ಅಂತ ಬೆಳಗಿಂದ ಸಂಜೆ ಜೊತೆ ಫ್ರೆಂಡ್ಸ್ ಜೊತೆನೇ ಕಾಲ ಕಳೀತಾ ಕುತ್ಕೊಳ್ಳೋಂಗಿಲ್ಲ. ಎಲ್ಲದಕ್ಕೂ ಒಂದು ಮಿತಿ. ಆ ಟೈಮ್ ಅವ್ರ ಜೊತೆ ಕಳಿಬೇಕು, ಮತ್ತೆ ಬಂದು ನೀವು ತಪಸ್ಸಿಗೆ ಕುತ್ಕೋಬೇಕು. ಹಾಗಾಗಿ ಲಿಟ್ಲ್ ಬಿಟ್ ಸೋಷಿಯಲ್ ಕನೆಕ್ಟಿವಿಟಿನ ಕೈ ಬಿಡಬಾರ್ದು. ಅದಿದ್ದಾಗ ನೀವು ಕಂಪ್ಲೀಟ್ ಆಲ್ರೌಂಡ್ ಪರ್ಫೆಕ್ಟ್ ಇದ್ದೀರಾ, ನಿಮ್ಮ ಮೆಮೊರಿಗೆ ಅದು ಪೂರಕವಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಸ್ಟೇ ಆರ್ಗನೈಸ್ಡ್. ಮೆಮೊರಿಗೆ ನನಗೆ ಅನ್ಸೋದು ತುಂಬ ಮನೆಗಳಲ್ಲಿ ಈ ಪರಿಸ್ಥಿತಿ ನೋಡ್ತಾ ಇರ್ತೀವಿ, ಇನ್ಕ್ಲೂಡಿಂಗ್ ನನ್ನ ಮನೆಯೂ ಸೇರಿಕೊಂಡು. ದಿನ ಬೆಳಗ್ಗೆ ಎದ್ಕೊಳ್ಳೆ ಗದ್ದಲ ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಸ್ಟಾರ್ಟ್ ಆಗುತ್ತೆ? ಕೀ ಕಳ್ಕೊಂಡ್ಬಿಟ್ಟಿರ್ತೀವಿ, ಬೈಕ್ದು ಕಾರ್ದು. ನಿನ್ನೆ ತಂದು ಇಲ್ಲೇ ಇಟ್ಟಿದ್ದೆ ಕೀ ಸಿಗ್ತಾ ಇಲ್ಲ. ಎಲ್ಲರೂ ಮಿಷನ್ ಇಂಪಾಸಿಬಲ್ ಸ್ಟಾರ್ಟ್, ಎಲ್ಲರೂ ಹುಡ್ಕು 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 ಸರ್ಚಿಂಗ್ ಆಪ್ರೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನೇನು N D R F S D R F ಬರೋದಷ್ಟೇ. ಎಲ್ಲರಿಗೂ ಬೈಕು ಅಂತ ಕೂಕಂತ ಚೀರಾಡ್ಕೊಂತ ಪ್ರತಿ ಮನೆಯಲ್ಲೂ ನಡೀತಾ ಇರುತ್ತೆ ಇದು. ಬೈಕ್ ಕೀ ಮಿಸ್ ಆಯಿತು, ಕಾರ್ ಕೀ ಮಿಸ್ ಆಯಿತು, ಮನೆ ಕೀ ಮಿಸ್ ಆಯಿತು ಅಂತ. ಕೊನೆಗೆ ಅದನ್ನ ಹುಡುಕಿ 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 ಸಾಕಾಗಿ ಸುಸ್ತಾಗಿ ಕುತ್ಕೊಳೋ ಹೊತ್ತಿಗೆ ಅಲ್ಲೆಲ್ಲೋ ಪಕ್ಕದಲ್ಲಿ ಕಾಣುತ್ತೆ. ಎಲ್ಲಿ ಕಂಡಿರುತ್ತೆ ಅಂದರೆ ಸೋಫಾದ ಸಂಧಿಯಲ್ಲಿ ಬಿದ್ದಿರುತ್ತೆ. ಈ ಸೋಫಾದ ಸಂಧಿಗಳು, ಯಾರದೇ ಮನೆಯ ಸೋಫಾ ಸಂಧಿಗಳು ನಿಂಗೆ ತೆಗೆದು ನೋಡಿದ್ರೆ ಅಲ್ಲೊಂದು ಸಣ್ಣ ಮಿನಿ ಯೂನಿವರ್ಸ್, ಒಂದು ನಾಲ್ಕು ಪೆನ್ಸಿಲ್ಲು, ಒಂದು ಎರಡು ಬಾಚಣಿಕೆ, ಒಂದಿಷ್ಟು ಹೇರ್ ಕ್ಲಿಪ್ಗಳು, ಒಂದಿಷ್ಟು ರಬ್ಬರ್ ಬ್ಯಾಂಡ್ಗಳು ಎಲ್ಲ ತುಂಬ್ಕೊಂಡ್ಬಿಟ್ಟಿರ್ತೀವಿ. ಅಂದರೆ ಯಾವುದು ಎಲ್ಲಿರಬೇಕೋ ಅಲ್ಲಿ ಇಲ್ಲ. ಹಾಗಾಗಿ ಮೆಂಟಲ್ ಪೀಸ್ ಹಾಳಾಯಿತು. ಸ್ಟೇ ಆರ್ಗನೈಸ್ಡ್ ಅಂದರೆ ಯಾವ್ದ್ಯಾವ್ದು ಎಲ್ಲಿರಬೇಕೋ ಅಲ್ಲೇ ಇರಬೇಕು, ಎಲ್ಲೆಲ್ಲೋ ಇರೋದಲ್ಲ. ಇನ್ನೊಂದು ಎಕ್ಸಾಂಪಲ್ ಕೊಡೋದಾದರೆ ನಮ್ಮ ಕಂಪ್ಯೂಟರ್ ಫೈಲ್ಗಳು. ಕಂಪ್ಯೂಟರ್ ಫೈಲ್ಗೆ ಹೇಗೆ ನೇಮ್ ಕೊಡ್ತೀವಿ? A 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 B B B ಹಿಂಗೆ ಕೊಡ್ತೀವಿ. ಮುಂದೊಂದು ದಿನ ಇಂಥದ್ದೊಂದು ರಿಪೋರ್ಟ್ ಬೇಕು ಹುಡುಕು ಅಂತಂದರೆ ಯಾವ ಎ ಎ ಹುಡುಕ್ತೀರಾ, ಯಾವ ಬಿ ಬಿ ಹುಡುಕ್ತೀರಾ? ಅದು ಟೈಪ್ ಮಾಡಬೇಕಾದ್ರೆ ಇದು test question paper, school teacher ಆಗಿದ್ದರೆ test question paper one two thousand twenty three, ಇಲ್ಲಾಂದ್ರೆ ಹತ್ತು ವರ್ಷ ಆದರೆ ಟೆಸ್ಟ್ ಕ್ವಶನ್ ಪೇಪರ್ ಒನ್ ಅಂದರೆ ಹತ್ತತ್ತು ಬರ್ತಾ ಇರ್ತವೆ.
ಏನು ಮಾಡ್ತಾ ಇದ್ದೀರಾ ಆ ಎಂಡಿಂಗ್ ಟೈಮಲ್ಲಿ ಒಂದು ಕ್ಲಾರಿಟಿ, ಒಂದು ಟೆನ್ ಸೆಕೆಂಡ್ಸ್ ಎಕ್ಸ್ಟ್ರಾ ಆಗುತ್ತೆ. ನೀವು ಹಂಗಲ್ಲ, ಒನ್ ಅಂತ ಸೇವ್ ಅಂತ ಕೊಟ್ಬಿಡ್ತೀರಿ, ಇಂಥ ಒನ್ಗಳೇ ಇಪ್ಪತ್ತಾಗೋಗ್ಬಿಟ್ಟಿರುತ್ತೆ ಅದು ಬೇರೆ ಬೇರೆ ಕಡೆ. ಹುಡುಕು ಅಂದರೆ ಯಾವುದನ್ನು ಹುಡುಕ್ಬೇಕು? The same problem ನಮ್ಮ ಮೈಂಡಲ್ಲಿ ಆಗ್ತಾ ಇರೋದು. ನೀವು ಇಲ್ಲಿ ಸೇವ್ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಸೇವ್ ಕರೆಕ್ಟ್ ಆಗದೆ ಇದ್ದಾಗ ಹೊರಗೆ ಬಾ ಅಂದರೆ ಹೆಂಗೆ ಬರುತ್ತೆ? ಮೆಮೊರಿಯಿಂದ ಇನ್ನೇನಲ್ಲ ಇರುತ್ತೆ, ಇರೋದು ರಿಟ್ರೈವಲ್ ಆಗಬೇಕು, ಹೊರಗೆ ಬರಬೇಕು, ಬರ್ತಾ ಇಲ್ಲ. ನಿಮ್ಮ ಕಂಪ್ಯೂಟ್ರಲ್ಲಿ ಇದೆ ಫೈಲು, ಹುಡ್ಕೋಕ್ಕಾಗ್ತಾ ಇಲ್ಲ. ನಿಮ್ಮ ಕೈಲೇ ಸರ್ಚ್ ಎಂಜಿನ್ ಬಳಸ್ತೀರಾ, ಇನ್ನೊಂದು ಬಳಸ್ತೀರಾ, ಸರ್ಚ್ ಡಾಕ್ಯುಮೆಂಟ್ ಬಳಸ್ತೀರಾ, ಹುಡುಕಿ ಇದನ್ನ ಇದೆ ಅಂತ ತೆಗಿಯಕ್ಕೆ ಬರ್ತಾ ಇಲ್ಲ. ಒಂದು ಗಂಟೆ ಬಿಟ್ಟು ತೆಗಿತೀರಾ, ಅಷ್ಟೊತ್ತಿಗೆ ನಿಮ್ಮ ಬಾಸ್ ಹೋಗ್ಬಿಟ್ಟಿರ್ತಾರೆ. ನೀವು ಅಷ್ಟೇ ಎಕ್ಸಾಮ್ ಹಾಲಲ್ಲಿ ತಲೆ ಕೆರ್ಕೋತೀರಾ ಕೆರ್ಕೋತೀರಾ ಕೆರ್ಕೋತೀರಾ, ಆದರೆ ಒಂದೂವರೆ ಗಂಟೆ ಬೆಲ್ ಹೊಡೆಯುತ್ತೆ, ಪೇಪರ್ ಕೊಟ್ಟು ಹೊರಗೆ ಬಂದಮೇಲೆ ನೆನಪಿ ಬರುತ್ತೆ. Because organised ಆಗಿಲ್ಲ. ಆರ್ಗನೈಸ್ಡ್ ಆಗಿಟ್ಟರೆ ಆಟೋಮೆಟಿಕ್ಲಿ ಬರುತ್ತೆ. ಹೇಗೆ ಆರ್ಗನೈಸ್ಡ್ ಆಗಿರೋದು? ಪ್ರತಿಯೊಂದಕ್ಕೂ ಅದರದ್ದೇ ಆದ ಸ್ಥಾನ ಇದೆ. A place for everything, everything should be in its place. ಪ್ರತಿಯೊಂದು ಅದ್ರ ಜಾಗದಲ್ಲೇ ಇರಬೇಕು. ನೀವೇನು ಮಾಡ್ತೀರಾ ಅಂತ ಅಂದರೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಮನೇಲಿ ವಸ್ತು ಇಟ್ಟಂಗೆ ನಾಲೆಡ್ಜನ್ನು ತೆಗೆದುಕೊಂಡು ಸುಮ್ಮನೆ ಓದು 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 ಓದು. ನೀವು ಒಂದು ದಿನಕ್ಕೆ ಬೆಳಿಗ್ಗೆ ಒಂದು ಗಂಟೆ ಒಂದು ಸಬ್ಜೆಕ್ಟ್, ಮಧ್ಯಾಹ್ನ ಒಂದು ಸಬ್ಜೆಕ್ಟ್, ಸಾಯಂಕಾಲ ಒಂದು ಸಬ್ಜೆಕ್ಟ್, ರಾತ್ರಿ ಒಂದು ಸಬ್ಜೆಕ್ಟ್ ಓದಿದಾಗ ಇಲ್ಲ ಆರ್ಗನೈಸ್ ಹೆಂಗಾಗಬೇಕದು? ಆರ್ಗನೈಸ್ ಆಗ್ಬೇಕಂದ್ರೆ ಕಣ್ಣು ಮುಚ್ಕೊಂಡು ನೀವು ಮೆಮೊರಿ ಮಾಡಿದ್ರೆ ಒಂದು ಸ್ಟೋರಿ ಬರಬೇಕದು. ಬೆಳಗಿಂದ ಹಿಸ್ಟ್ರಿ ಓದಿದ್ದೀರಾ ಅಂದರೆ ಆ ಹಿಸ್ಟ್ರಿ ಒಂದು ಥೀಮ್ ಬರಬೇಕು, ಪೊಲಿಟಿ ಓದಿದ್ರೆ ಥೀಮ್ ಬರಬೇಕು, ಸೈನ್ಸ್ ಓದಿದ್ರೆ ಒಂದು ಥೀಮ್ ಬರಬೇಕು. ನೀವು ಗಂಟೆ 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 ಗಂಟೆಗೆ ಸಬ್ಜೆಕ್ಟ್ ಚೇಂಜ್ ಮಾಡ್ತಾ ಹೋದರೆ there is no place. ಅದು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗಿದೆ, ಆ ಟೈಮಿಗೆ ಕರೆಕ್ಟಾಗಿ ಹೊರಗೆ ಬರ್ತಾ ಇರಲ್ಲ. ಹಾಗಾಗಿ ಆರ್ಗನೈಸ್ಡ್ ಆಗಿ ಸ್ಟಡಿ ಮಾಡಿದಾಗ ಮಾತ್ರ ಮೆಮೊರಿ ಸೂಪರ್ ಆಗಿರುತ್ತೆ. Then ಬರೋಣ ನಿದ್ದೆ. ದಿನಕ್ಕೆ ನೀವು ಓದ್ತಾ ಇರೋ ಹುಡುಗರು ಅಂತ ಅಂದರೆ ಎಂಟು ಗಂಟೆ ಮಲಗಲೇಬೇಕು. ಯಾಕಂದರೆ ಓದುವಷ್ಟು ಟೈರ್ಡ್ ಜಾಬ್ ಯಾವುದೂ ಇಲ್ಲ. ಈಗ ನಾನೇ ಮನೆಗೆ ಹೋದಾಗ ನಮ್ಮ ಜಮೀನು ಗದ್ದೆ ಇದೆ, ಕೆಲಸ ಮಾಡ್ತೀನಿ, ಅಲ್ಲಿ ಎಂಟೆಂಟು ಹತ್ತತ್ತು ತಾಸು ಕೆಲಸ ಮಾಡಿದ್ರು ನನಗೇನು ಟೈರ್ಡ್ ಆಗಲ್ಲ. ಅದೇ ಎಂಟರಿಂದ ಹತ್ತು ಗಂಟೆ ಓದು ಮಂಜುನಾಥ್ ಅಂತಂದ್ರೆ ಎಷ್ಟು ಸುಸ್ತಾಗುತ್ತೆ ಅಂದರೆ ಎರಡು ತಾಸು ಓದ್ತಾ ಇದ್ದಂಗೆ ಆ ಕಡೆ ಹೋಗಿ ಬರೋಣ, ಈ ಕಡೆ ಹೋಗಿ ಬರೋಣ, ನೀರು ಕುಡಿಯೋಣ, ಎಷ್ಟು ನಾಟಕ ಮಾಡ್ತಾ ಇರ್ತೀವಿ ಅಂದರೆ ತುಂಬ ಟೈರ್ಡ್. ಬ್ರೈನ್ ವರ್ಕ್ ಅಂದ್ರೇ ಟೈರ್ಡ್ನೆಸ್, ಅದು ಆಯಾಸ ಪಡಿಸ್ಬಿಡುತ್ತೆ. ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ಐದೇ ದಿನ ಯಾಕೆ ಕೆಲಸ ಅಂತಂದರೆ ಅವ್ರು ಮಜಾ ಮಾಡ್ಕೊಂಡಿರಲಿ ಅಂತ ಅಲ್ಲ, ಸಾಕಾಗಿ ಹೋಗ್ಬಿಟ್ಟಿರ್ತಾರೆ ಅವ್ರು ಐದು ದಿನಕ್ಕೆ. ಎರಡು ದಿನ ರೆಸ್ಟ್ ಕೊಡಲಿಲ್ಲ ಅಂದರೆ ಅವ್ರು ಸೋಮವಾರ ಡ್ಯೂಟಿ ಬರೋ ಸ್ಥಿತಿ ಇರಲ್ಲ. Because brain work is too tired. ಅದಕ್ಕೆ ಸಖತ್ತ ನಿದ್ದೆ ಬೇಕು. That reason ಎಂಟು ತಾಸು ಮಲಗ್ರಿ. ನೀವೇನು ಮಾಡ್ತಾ ಇದ್ದೀರಾ, U P S C K P S ಸಿಗೆ ಓದ್ತಾ ಇರೋ ಹುಡುಗರು ಶಾರ್ಟೇಜ್ ಆಗುತ್ತೆ ಶಾರ್ಟೇಜ್ ಆಗೋ ಟೈಮ್ ಅಂತೇಳಿ ನಿದ್ದೆನ ಐದು ಗಂಟೆ ಆರು ಗಂಟೆಗೆಲ್ಲ ತಂದುಬಿಟ್ಟಿರ್ತೀರ. ನಿದ್ದೆ ಚೆನ್ನಾಗಿಲ್ಲ ಅಂತಂದರೆ ಈ ಸ್ಟೋರೇಜ್ ಕೆಪಾಸಿಟಿ ವೀಕ್ ಆಗತ್ತೆ. ನೀವು ಪೇಜ್ ತಿರುಗಿಸ್ತಿದ್ದೀರಾ, ಓದ್ತಾ ಇದ್ದೀರಾ, ಬುಕ್ಗಳು ಮುಗಿತಾ ಇದೆ, ಎಕ್ಸಾಮ್ ಹಾಲಲ್ಲಿ ನೆನಪಿಗೆ ಬರಲ್ಲ. That is forgotten empire, ಮರೆತು ಹೋದ ಸಾಮ್ರಾಜ್ಯ ಆಗ್ಬಿಡ್ತೈತೆ ಅದು. That reason ಚೆನ್ನಾಗಿ ನಿದ್ದೆ ಮಾಡಿದರೆ ಮಾತ್ರ ಚೆನ್ನಾಗಿ ಮೆಮೊರಿ ಪವರ್ ಇಂಪ್ರೂವ್ಮೆಂಟ್ ಆಗುತ್ತೆ. ತುಂಬ ಮೆಮೊರಿ ಇರೋರ ಬಗ್ಗೆ ಚೆಕ್ ಮಾಡಿ, ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ ಅವರು. ಹಾಗಾಗಿ ಸ್ಲೀಪ್ ವೆಲ್. ನೆಕ್ಸ್ಟ್ ಬರೋಣ ಹೆಲ್ದಿ ಡಯಟ್, ಏನೇನೋ ತಿನ್ನೋದಲ್ಲ. ಆ್ಯಕ್ಚುಲಿ ಬ್ರೈನ್ಗೆ ಕಾರ್ಬ್ಯಾನಿಕ್ಗಳು ಅಂದರೆ ಆಗೋದಿಲ್ಲ, ಅದಕ್ಕೆ ಕಾರ್ಬ್ಯಾನಿಕ್ ರಿಲೇಟೆಡ್ ಆದ ವಸ್ತುಗಳು. ನಾವೇನು ಮಾಡ್ತೀವಿ, ಕಾರ್ಬ್ಯಾನಿಕ್ ಡ್ರಿಂಕ್ಗಳನ್ನು ಕುಡಿತೀವಿ, ಕೋಲಾ, ಪೆಪ್ಸಿ, ಅದು ಇದು. ನಾವು ತಿನ್ನೋ ಫುಡ್ಗಳು ಅವು ಇವು, ಫಾಸ್ಟ್ ಫುಡ್ಗಳು, ರೋಡ್ ಬದಿ ಪಾನಿಪುರಿ, ಅದು ಇದು, ಏನು ನಮ್ಮ ಬ್ರೈನ್ಗೆ ಸರಿಯಲ್ವೋ ಅದೆಲ್ಲದೂ ನಾವು ರಿಸೀವ್ ಮಾಡ್ಕೋತಾ ಇದ್ದೀವಿ. ಹಾಗಾಗಬಾರ್ದು. ಆ್ಯಡೆಡ್ ಶುಗರ್ ಕಡಿಮೆ ಇರೋಂಥ ಆಹಾರ ತಿನ್ನೋಂಥದ್ದು. ಅದೇ ಹೇಳಿದ್ನಲ್ಲ, ಕೋಲ್ಡ್ ಡ್ರಿಂಕ್ಸ್ಗಳು ಇವನ್ನ ಅವಾಯ್ಡ್ ಮಾಡಬೇಕು. ಕೆಲವು ಹುಡುಗರು ನೋಡಬೇಕು, ನಮ್ಮನೇಲಿ ಒಬ್ಬ ಹುಡುಗ ಇದ್ದಾನೆ, ಫಸ್ಟ್ ಪಿ ಯು ಸಿ ಓದ್ತಾನೆ, ಅವನಿಗೆ ಅದ್ಯಾವುದೋ ಸ್ಟಿಂಗ್ ಅನ್ನೋದು ಬೇಕೇ ಬೇಕು. ತಿಂಗಳಿಗೆ ಹದಿನೈದು ಬೇಕು. ತಿಂಗಳಿಗೆ ಹದಿನೈದು ಸ್ಟಿಂಗ್ ಕುಡಿತಾ ಇದ್ದರೆ ಆ್ಯಡೆಡ್ ಶುಗರ್ ಜಾಸ್ತಿ ಆಗ್ತಾ ಬಂತು, ಬ್ರೈನ್ ಪವರ್ ಆಟೋಮೆಟಿಕ್ಲಿ ವೀಕ್ ಆಗ್ತಾ ಬರುತ್ತೆ. ನಾನು ಅವನೇ ಕಡಿಮೆ ಅನ್ಕೋತೀನಿ, ಕೆಲವರೆಲ್ಲ ಮೂವತ್ತು ಮೂವತ್ತು ಬೇಕಂದರೆ ದಿನಕ್ಕೆ ಒಂದು ಬೇಕೇ ಬೇಕು ಅಂತ ಹಠ ಮಾಡೋ ಮಕ್ಕಳಿದ್ದಾವೆ. ಅಂದರೆ ನಮ್ಮ ಹಳ್ಳಿ ಕಡೆ ಇರುವಂಥ ರೈತರ ಮನೇಲಿರುವಂಥ ಕೂಲಿ ಕಾರ್ಮಿಕರ ಮನೆ ಹುಡುಗರದ್ದೆಲ್ಲ ಕಂಪ್ಲೇಂಟ್ ಇದು. ಒಬ್ಬ ಮಿಡ್ಲ್ ಕ್ಲಾಸ್ ಅಂತ ಅಂದರೆ ಸ್ಟಾರ್ಟ್ ಇದು, ಕೋಲ್ಡ್ ಡ್ರಿಂಕ್ಸ್ ಬೇಕು, ಪಿಜ್ಜಾ ಬೇಕು, ಅದು ಬೇಕು, ನ್ಯೂಡಲ್ಸ್ ಬೇಕು, ಮ್ಯಾಗಿ ಬೇಕು, ಎಲ್ಲವೂ ಇಂಥದ್ದು ರಿಫೈನ್ಡ್ ಫುಡ್ ಅಂತ ಬೇಕು ಅಂತ ಇದ್ದೀರಾ. ಹೆಲ್ದಿ ನ್ಯೂಟ್ರಿಷಿಯಸ್ ಫುಡ್ ತಿನ್ನಿರಿ, ಆಟೋಮೆಟಿಕ್ಲಿ ಬಾಡಿ ಚೆನ್ನಾಗಿರುತ್ತೆ, ಬ್ರೈನ್ ಚೆನ್ನಾಗಿರುತ್ತೆ. ಮೆಮೊರಿಗೆ ಅಡ್ಡಡ್ಡ ನಾನು ಕಾರ್ಬ್ಯಾನಿಕ್ ಎಲ್ಲ ಬರುತ್ತೆ, ಕಾರ್ಬ್ಯಾನಿಕ್ ಬ್ಲಾಕ್ಗಳು ಕ್ರಿಯೇಟ್ ಆಗುತ್ತೆ ಮೆಮೊರಿಯಲ್ಲಿ ಅಂತೆಲ್ಲ ಹಿಂದೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. That reason ಕಾರ್ಬ್ಯಾನಿಕ್ಗಳನ್ನು ಕ್ರಿಯೇಟ್ ಮಾಡುವಂಥ ವಸ್ತುಗಳನ್ನು ಕಡಿಮೆ ಕನ್ಸ್ಯೂಮ್ ಮಾಡುವಂಥದ್ದು. ಹೆಲ್ದಿ ಡಯಟ್ ಇದ್ದಲ್ಲಿ ಹೆಲ್ದಿ ಬ್ರೈನ್ ಇರುತ್ತೆ. You are what you eat ಅಂತ ಅದಕ್ಕೆ ಹೇಳೋದು. ನೀನೇನು ಅಂತ ಅಂದರೆ ನೀನೇನು ತಿಂದಿದ್ಯಾ ಅದೇ ಆಗ್ತೀಯ ಅಂತ. ನೀನು ಏನನ್ನೋ ತಿಂದ್ಕೊಂಡು ನಾನು ಇನ್ನೇನೋ ಆಗಬೇಕು ಅಂದ್ರೆ ಆಗಲ್ಲ. ತುಂಬ ಚರಿ ಚರಿಯಾಗಿ ಯಂಗ್ ಯಂಗಾಗಿ ಪಳಪಳ ಹೊಳಿಬೇಕು. ಪಳಪಳ ಹೊಳಿಬೇಕು ಅಂತೇಳಿ ನೀವು ಕೆ ಜಿಗಟ್ಟಲೆ ಮೀಟು ಅದು ಇದು ಬ್ಯಾಡ್ದಿದ್ದಿದ್ದು ಪಿಜ್ಜಾ ಬರ್ಗರ್ ಎಲ್ಲ ತಿನ್ಕೊಂಡಿದ್ರೆ ನೀವು ಹಾಳಾಗೋಗ್ಬಿಡುತ್ತೆ ಫೇಸು. ಡಯಟ್ ಪ್ಲ್ಯಾನ್ ಅಂದರೆ ಅದಕ್ಕೆ ಏನು ತಿನ್ನಬೇಕು, ಯಾವ ಹಸಿರೆಲೆಗಳು ತಿನ್ನಬೇಕು, ಹಸಿರು ಪದಾರ್ಥಗಳು ತಿನ್ನಬೇಕು, ಹಣ್ಣು ಹಂಪಲುಗಳು ತಿನ್ನಬೇಕು, ತರಕಾರಿಗಳು ತಿನ್ನಬೇಕು. ಇವತ್ತು ನಮ್ಮ ಹುಡುಗರೆಲ್ಲ ಹೇಗೆ ಊಟ ಅಂತಂದರೆ ತರಕಾರಿಗಳನ್ನೆಲ್ಲ ಸೈಡಿಗಿಟ್ಟು ಊಟ ಮಾಡಬೇಕು. ತರಕಾರಿ ಯಾವುದು ತಿನ್ನಲ್ಲ ಅವರು, ಓನ್ಲಿ ಸಾಂಬಾರು ಅದು ಇದು ಹಾಕೊಂಡು ತಿನ್ಬಿಡೋದು. ಹೀಗಿದ್ದಾಗ ಹೆಲ್ದಿ ಡಯಟ್ ಆಗಲ್ಲ. ಹೆಲ್ದಿ ಡಯಟ್ ಆಗಿಲ್ಲ ಅಂದರೆ ಹೆಲ್ದಿ ಬ್ರೈನ್ ಕ್ರಿಯೇಟ್ ಆಗಲ್ಲ. ನೆಕ್ಸ್ಟ್ ಬರೋಣ meditation. Meditation is powerful tool for memory. ನಾವು ಯಾವತ್ತೂ ನಾವು ಯುವಕ ಯುವತಿಯರು ನೋಡ್ತೀವಲ್ಲ, ಒಂದು ನಿಮಿಷ ಕೂಡ ಕೂತ್ಕೊಳ್ಳಲ್ಲ ಅವರು. ಒಂದು ನಿಮಿಷ ಕಾಮ ಕೂತ್ಕೊಂಡು ನೀನೇನು ಮಾತಾಡ್ದಂಗೆ ಅಂದರೆ ಕಾಮ ಕೂತ್ಕೊಂಡ್ರು ಅವರು ಥಿಂಕ್ ಮಾಡ್ತಾ ಇರ್ತಾರೆ, ನಾಳೆ ವರ್ಲ್ಡ್ ಕಪ್ ಮ್ಯಾಚ್ ಇದೆ, ಇವ್ರು ಇವ್ರು ಆಡ್ತಾರೆ ಅಂತ. ಕಾಮ ಕೂತ್ಕೊ ಅಂದರೆ ಬರೀ ಬಾಡಿ ಸ್ಟಾಗ್ನೆಂಟ್ ಅಂತಲ್ಲ, ಬ್ರೈನ್ ಕೂಡ ಕೂಲ್ ಆಗಿಬಿಡ್ಬೇಕು, ಬ್ರೈನ್ ವೇವ್ಸ್ಗಳು ಕೂಲ್ ಆಗಬೇಕು. ಮೆಡಿಟೇಷನ್ ಅದಕ್ಕೆ ಮಾಡಿಸೋದು. ಹೀಗೆ ಮಾಡಿದಾಗ ಆಟೋಮೆಟಿಕ್ ಸುಮ್ಮನೆ ಕೂತ್ಕೊಳ್ರಿ, ಮೆಡಿಟೇಷನ್ ಏನು ಬೇಡ, ಜಸ್ಟ್ ನಿಮಗೆ ಇಷ್ಟವಾದ ದೇವ್ರನ್ನ ಕಲ್ಪನೆ ಮಾಡ್ಕೊಳ್ರಿ, ಇಷ್ಟವಾದ ಫ್ಲವರ್ ಕಲ್ಪನೆ ಮಾಡ್ಕೊಳ್ರಿ, ಇಷ್ಟವಾದ ಒಂದು ಸೀನ್ ಕಲ್ಪನೆ ಮಾಡ್ಕೊಳ್ರಿ, ಸುಮ್ಮನೆ ಕೂತ್ಕೊಳ್ರಿ. ಅದು ಬಿಟ್ಟು ಇನ್ನೇನು ಬರಬಾರ್ದು. ಬ್ರೈನ್ ವೇವ್ಸ್ ತುಂಬ ಡೌನ್ ಆಗಬೇಕು. That is called meditation. Focus on single concept. ಅದು ಮಾಡಿದಾಗ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ಬರೋಣ Train the brain. ಏನು ನಾವು ಬಾಡಿ ಫಿಟ್ನೆಸ್ ಆಗಬೇಕು ಅಂತ ಅಂದರೆ ಜಿಮ್ಗೆ ಹೋಗಿ ಅದು ಇದು ವರ್ಕೌಟ್ ಮಾಡ್ತೀವಲ್ಲ, ಬ್ರೈನ್ಗೂ ಫಿಟ್ನೆಸ್ ಎಕ್ಸಸೈಸ್ ಇದೆ. ಪದಬಂಧ ಬಿಡಿಸೋದು, ಸುಡೋಕು ಅಂತ ಇರುತ್ತೆ, ಈ ಕಡೆ ಈ ಕಡೆಯಿಂದನೂ ನಂಬರ್ಗಳು ಮ್ಯಾಚ್ ಆಗಬೇಕು, ಅದನ್ನು ಬಿಡಿಸೋಂಥದ್ದು, ಚೆಸ್ಸು ಆ ಥರ ಈ ಥರ ಬ್ರೈನ್ ಗೇಮ್ಗಳನ್ನ ಆಡೋಂಥದ್ದು, ಆ್ಯಂಡ್ then mental ability ಪ್ರಶ್ನೆಗಳು ಅವೆಲ್ಲ ಮಾಡೋಕ್ಕಾಗಿಲ್ಲ ಅಂದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ ಹುಡುಗರು ಮೆಂಟಲ್ ಎಬಿಲಿಟಿ ಕ್ವಶನ್ಗಳನ್ನ ದಿನಕ್ಕೆ ಇಪ್ಪತ್ತು ಮೂವತ್ತು ಐವತ್ತು ಬಿಡಿಸ್ತಾ ಇದ್ಬಿಟ್ರಿ ಅಂದರೆ ಆಟೋಮೆಟಿಕ್ಲಿ ಬ್ರೈನ್ಗೆ ಒಂಥರ ಜಿಮ್. ಆ ಪ್ರಾಬ್ಲಮ್ ನೋಡ್ತಿಂಗೆ ಇದಕ್ಕೆ ಇದನ್ನ ಹಾಕಿದರೆ ಈ ಫಾರ್ಮುಲಾ ಇದು ಉತ್ತರ ಬರುತ್ತೆ, ಈ ಥರ ರೆಡಿ ಆಗುತ್ತೆ. ರೀಸನಿಂಗ್ ಪ್ರಶ್ನೆಗಳನ್ನು ಬಿಡಿಸೋಂಥದ್ದು ಈ ಪ್ರಯತ್ನ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬ್ರೈನ್ಗೆ ಜಿಮ್ ಕೊಟ್ಟಂಗೆ ಆಗುತ್ತೆ ಎವ್ರಿ ಡೇ. ನೆಕ್ಸ್ಟ್ ಬರೋದಾದರೆ ಪ್ರಾಕ್ಟಿಕಲ್ ಸ್ಟೆಪ್ಸ್ಗಳು. ಕೆಲವೊಂದು ಸುಮ್ಮನೆ ಇಷ್ಟೊತ್ತು ಥಿಯಾರಿಟಿಕಲ್ ಹೇಳ್ತಾ ಬಂದೆ, ಈಗ ಪ್ರಾಕ್ಟಿಕಲ್ಲಾಗಿ ಎವ್ರಿ ಮಿನಿಟ್ ಮಾಡಬೇಕಾದ್ದೇನು ಅಂದರೆ ನೀವೇನಾದರೂ ನೆನ್ಪಿಡಬೇಕು ಅಂದರೆ ಅದ್ರ ಬಗ್ಗೆ ಅಟೆನ್ಷನ್, ಗಮನ ಕಂಪ್ಲೀಟಾಗಿ ಕೊಡಬೇಕು. ಈಗ ಯಾರೋ ಒಬ್ಬ ಆಫೀಸರ್ ಮೀಟ್ ಮಾಡಿ ಬಂದಿದ್ದೀವಿ, ಅವ್ರ ಹೆಸರು ಅವ್ರ ಬೋರ್ಡ್ ನೋಡಬೇಕು, ಅದು ನೀಟಾಗಿ ನೋಡಬೇಕು, ಇವ್ರ ಹೆಸರು ಇದು ನೀಟಾಗಿ ತಲೆಯಲ್ಲಿ ನೆನ್ಪಿಟ್ಕೋಬೇಕು. ಅಟೆನ್ಷನ್ ಕೊಟ್ಟಾಗ ಮಾತ್ರ ನೆನ್ಪುಳಿಯುತ್ತೆ. ಜೊತೆಗೆ ಮೆನಿ ಸೆನ್ಸಸ್ಸನ್ನು ಗಳಿಸ್ ಬಳಸಬೇಕು. ಕೇವಲ ಕಣ್ಣಲ್ಲಿ ನೋಡದೆ ಅಂತಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಐದು ಇಂದ್ರಿಯಗಳು ಅಂತ ಕರಿತೀವಿ. ಟಕ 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 ಅದು ಪಿಕ್ಚರೈಸ್ ಆಗಿಬಿಡ್ಬೇಕು. ಈಗ ಯಾವುದೋ ಒಂದು ಹೆಸರು ನೆನ್ಪಿಟ್ಕೋಬೇಕು, ಶಿಲ್ಪಾ ನಾಗ್ ಅಂತೇಳಿ ಒಬ್ಬ I A S ಅಧಿಕಾರಿಗಳಿದ್ದಾರೆ. ಶಿಲ್ಪ, ಶಿಲ್ಪ ಅಂದರೆ ಒಂದು ಕಲ್ಲಿನ ಮೂರ್ತಿ, ನಾಗ್ ಕಲ್ಲಿನಲ್ಲಿ ಒಂದು ನಾಗ್, ಶಿಲ್ಪ ನಾಗ್ ಇಂಥ ಡಿ ಸಿ ಅಂತ ಅಂದ್ಕೊಳ್ಳೆ ನಿಂಪ್ ನೆನಪಾಗಿಲ್ಲ ಅಂತಂದ್ರೆ ಅವ್ರ ಹೆಸರನ್ನ ಶಿಲ್ಪದಲ್ಲಿರುವ ನಾಗ್ ನೆನಪಾಗಬೇಕು. ಈ ಥರ ಮೆನಿ ಸೆನ್ಸ್ಗಳನ್ನು ಬಳಸ್ಕೊಂಡು ಕೋಡಿಂಗ್ ಡಿಕೋಡಿಂಗ್ ಟಕ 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 ಆಗ್ತಿರ್ಬೇಕದು. ಇದು ಹ್ಯಾಬಿಟ್. ಇದು ನೀವು ಯಾವ್ದಾದ್ರು ನೆನ್ಪಿಡ್ಬೇಕು ಅಂತಂದರೆ ಮೆನಿ ಸೆನ್ಸ್ ಬಳಸಬೇಕು, ಕೋಡಿಂಗ್ ಡಿಕೋಡಿಂಗ್ ಆಗಬೇಕು, ಇಂಟೆನ್ಷನಲಿ ಅದು ರಿಹರ್ಸಲ್ ಮಾಡಿ ತುಂಬಬೇಕು. That is called memory. ಆಮೇಲೆ ರಿಲೇಟ್ ಮಾಡೋಂಥದ್ದು, ಒಂದಕ್ಕೊಂದು ಕನೆಕ್ಟಿವಿಟಿ ಮಾಡ್ಕೊಂಡು ನೆನ್ಪಿಡೋಂಥದ್ದು, ಬೇಸಿಕ್ ಐಡಿಯಾಗಳು. ನಿಮಗೆ ಭೂಮಿ ಒಳಗಡೆ ಮಧ್ಯಭಾಗದಲ್ಲಿ ಗುಟೆನ್ಬರ್ಗ್ ಎಲ್ಲಿದೆ ಅಂದ್ಕೊಳ್ಳಿ, ಏನು ಗುಟೆನ್ಬರ್ಗ್ ಅನ್ನೋದು ಗೊತ್ತಿಲ್ಲ ಅಂತ ಅನ್ನೋಕ್ಕೆ ಬರಲ್ಲ. ನೀವು ಏನು ಸಿಯಾಲ್, ಸಿಮಾ, ನಿಫೆ, ಏನು ಕ್ರಸ್ಟು, ಮ್ಯಾಂಟಲ್ಲು, ಕೋರು ಇವೆಲ್ಲ ಗೊತ್ತಿದ್ದಾಗ ಗುಟೆನ್ಬರ್ಗ್ ಕರೆಕ್ಟಾಗಿ ನೆನಪಿ ಬರುತ್ತೆ ನಿಮಗೆ. ಬೇಸಿಕ್ ಕಾನ್ಸೆಪ್ಟೇ ಗೊತ್ತಿಲ್ಲ, ಐಡಿಯಾನೇ ಗೊತ್ತಿಲ್ಲ ಅಂದರೆ ನನ್ನ ಮೆಮೊರಿ ಚೆನ್ನಾಗಿಲ್ಲ ಅನ್ನೋದಲ್ಲ, ಬೇಸಿಕ್ ಐಡಿಯಾಗಳು ಕಲ್ತ್ಕೊಳ್ರಿ. ಅವಾಗ what is Gutenberg exactly ನೀವು ಹೇಳೇ ಹೇಳ್ತೀರಾ. ಆಮೇಲೆ ರಿಹರ್ಸ್ ಮಾಡಬೇಕು, ರಿಪೀಟ್ ಮಾಡ್ಕೋತಾ ಇರಬೇಕು. ಜೊತೆಗೆ ನೆಮೋನಿಕ್ಸ್ಗಳು ಅಂತ ಕರಿತೀವಿ. ಮೆಮೊರಿಗೆ ಕೆಲವೊಂದು ಟ್ರಿಕ್ಸ್ಗಳು ಬಳಸ್ತಾರೆ. ನಮ್ಮ ಕನ್ನಡದಲ್ಲಿ ಜಿ ಕೆ ಟ್ರಿಕ್ಸ್ ಅಂತಲೇ ಒಂದು ಪುಸ್ತಕ ಇದೆ, ಮತ್ತು ಅರಿವು ಅಂತ ಒಂದು ಮ್ಯಾಗ್ಝಿನಲ್ಲಿ ಪ್ರತಿ ಎರಡೆರಡು ಪೇಜಿಗೆ ಟ್ರಿಕ್ಸ್ಗಳು ಕೊಡ್ತಾರೆ. ಈಗ ಒಂದು ಕಾನ್ಸೆಪ್ಟ್ ಇದೆ, ನೆನ್ಪಿಟ್ಕೊಳ್ಳೋಕೆ ಏನು ಮಾಡಬೇಕು, ಟ್ರಿಕ್ಸ್ಗಳು ಕೊಡ್ತಾರೆ. These are called ನೆಮೋನಿಕ್ಗಳು. ಹೇಗೆ ಮಾಡಿರ್ತಾರೆ ಅವನ್ನ ಅಂತಂದರೆ, ವಿಜುವಲ್ ಇಮೇಜ್, ಒಂದು ಚಿತ್ರವನ್ನು ಕ್ರಿಯೇಟ್ ಮಾಡಿ ಆ ಚಿತ್ರದ ಒಳಗಡೆ ನೋಡ್ತಿದ್ದಂಗೆ ನಿಮಗೆ ಇದು ಹೀಗಿದೆ, ಕಾಮನ ಬಿಲ್ಲು, ರೈನ್ಬೋ ಗೊತ್ತಾಗಿಲ್ಲ, ರೈನ್ಬೋ ಚಿತ್ರ ಹಾಕೊಂಡ್ಬಿಡೋದು ಅಷ್ಟೇ ಅಲ್ಲಿ.
ಏನು ವಿಜುವಲ್ ಇಮೇಜ್ ಮಾಡ್ಕೊಂಡು ಇಮೇಜ್ ಮಾಡ್ಕೊಂಡು ಇಮೇಜ್ ಮಾಡ್ಕೊಂಡು ನೀವು ನೋಡ್ತಾ ಹೋದ್ರಿ ಅಂದರೆ ಆಟೋಮೆಟಿಕ್ಲಿ ನೆನಪಿರುತ್ತೆ. ನಂಬರ್ ಟು ಅಕ್ರಾಸ್ಟಿಕ್ ಅಂತ ಕರಿತೀವಿ. ಅಕ್ರಾಸ್ಟಿಕ್ ಅಂತ ಅಂದರೆ ಇದು ಅಕ್ರಾನಿಮ್ಗಿಂತ ಡಿಫ್ರೆಂಟ್. ಇದು ಏನು ಅಂತಂದರೆ ಒಬ್ಬ ಯಾರ್ದೋ ಹೆಸರು ತಗೋತೀರಾ, ಸರಿತಾ ಕುಮಾರಿ ಅಂತೇಳಿ. ಸರಿತಾ ಕುಮಾರಿಯವರದ್ದು ರಿಲೇಟೆಡ್ ನೀವೇನು ಮಾಡಬೇಕು, ಸರಿ ಸಾಗ್ ಒಂದು ಲೈನ್, ರೀಗ್ ಒಂದು ಲೈನ್, ತಾಗೆ ಒಂದು ಲೈನ್, ಕೂಗ್ ಒಂದು ಲೈನ್, ಮಾ ರೀ, ಈ ಥರ ಸರಿತಾ ಕುಮಾರಿ ಅಂತ ಇಟ್ಕೊಂಡು ಒಂದೊಂದು ಸಾಲು ಒಂದೊಂದು ಸಾಲು ಒಂದೊಂದು ಸಾಲು ರೆಡಿ ಮಾಡ್ಕೊಳ್ಳೋಂಥದ್ದು. ಯಾವುದೋ ಎಕ್ಸಾಮ್ಗೆ ಪ್ರಶ್ನೆ ನೀವಲ್ಲಿ ಹತ್ತು ಸೆಂಟೆನ್ಸಲ್ಲಿ ಬರಿಬೇಕು, ಒಂದೊಂದು ಸೆಂಟೆನ್ಸ್ನ ಮೊದಲ ಅಕ್ಷರ ಬರ್ಕೊಂಡು ಅದಕ್ಕೆ ಸೆಂಟೆನ್ಸ್ ಫಾರ್ಮೇಷನ್ ಮಾಡೋಂಥದ್ದು. This is acrostic method. ಇನ್ನು ಅಕ್ರಾನಿಮ್, ಅಕ್ರಾನಿಮ್ ಅಂತೂ ಗೊತ್ತೇ ಇದೆ ನಿಮಗೆ, ವಿಬ್ ಗಯಾರ್ ಅಂತ ಕರಿತೀವಿ. ವಿಬ್ ಗಯಾರ್ ಅಂತಂದರೆ ಕಾಮನ್ ಬಿಲ್ಲಲ್ಲಿರೋ ಬಣ್ಣಗಳು ಕೆಳಗಿಂದ ಮೇಲೆ ಬರ್ಕೊಂಡು ಹೋದರೆ ಮುಗ್ದೋಯ್ತು. ನಾನೊಂದು ಮೆಮೊರಿ ಟ್ರಿಕ್ ಮಾಡ್ಕೊಂಡಿದ್ದೆ, ಸಪ್ತ ಸಹೋದರಿ ರಾಜ್ಯಗಳು ನೆನಪಾಗ್ತಾ ಇರಲಿಲ್ಲ. ಅಸ್ಮೆಟ್ರಿಮಿ ಮನಾರು, ಅಸ್ ಮೆ ಟ್ರಿ ಮಿ ಮ ನ ಅರು ಅರು ಮುಗೀತು. ಅಸ್ಮೆಟ್ರಿಮಿ ಮನಾರು ಹಾಕೊಂಡ್ಬಿಟ್ರೆ ಸಪ್ತ ಸಹೋದರಿ ರಾಜ್ಯ ಮುಗೀತು. ಪಮಿ ಮಗು ರಾಜ ಛತ್ರಿ ಅಂತ ಒಬ್ರು ಯಾರು ಕೋಡ್ ಮಾಡ್ತಾರೆ. ಪಮಿ ಮಗು ರಾಜ ಛತ್ರಿ ಪಶ್ಚಿಮ ಬಂಗಾಳ, ಮಿಜೋರಾಂ, ಈ ಥರ ಪಮಿ ಮಗು ರಾಜಛತ್ರಿ ಎಂಟು ರಾಜ್ಯಗಳು ಏನು ನಮ್ಮ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಬಳಿ ಬರ್ತವೆ, ಆ ಎಲ್ಲ ರಾಜ್ಯಗಳು ಮುಗ್ದೋಯ್ತು. ಈ ಥರ ಅಕ್ರಾನಿಮ್ಗಳು. ಬಟ್ this ಅಕ್ರಾನಿಮ್ಗಳು ಇಡೀ ಬುಕ್ ಬುಕ್ಕೇ ಅಕ್ರಾನಿಮ್ ಆಗಬಾರ್ದು. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಲ್ಲಲ್ಲಿ ಮಾಡ್ಕೊಳ್ಳೋಂಥದ್ದು, ರೈಮ್ ಮಾಡ್ಕೊಳ್ಳೋಂಥದ್ದು, ಅಲಿಟ್ರೇಷನ್ ಟೈಪಲ್ಲಿ ಮಾಡೋದು. ಚಂಕಿಂಗ್, ಚಂಕಿಂಗ್ ಅಂದರೆ ಈಗ ಫೋನ್ ನಂಬರ್, ಫೋನ್ ನಂಬರ್ ಹತ್ತು ಡಿಜಿಟ್ ಇರುತ್ತೆ. ನನ್ನ ಫೋನ್ ನಂಬರ್ ಇನ್ನೊಬ್ರು ಬೇರೆ ಸ್ಟೈಲ್ ಹೇಳಿದ್ರೆ ಅರ್ಥ ಆಗಲ್ಲ. ಈಗ ನಮ್ಮದು academy number nine double four nine six one flow, one zero nine two zero ಇನ್ನೊಂದು flow, nine double four nine six one zero nine two zero. This is my style. ಈ ಥರ ಚಂಕಿಂಗ್ ಒಂದು ಕಟ್ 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 ಮಾಡಿಕೊಂಡು ರಿಕಾಲ್ ಮಾಡಿ ಅದು ಪ್ರೊನೌನ್ಸ್ ಮಾಡಿ ನೆನ್ಪಿಡೋಂಥದ್ದು. ಲೋಕಿ ಮೆಥಡ್ ಅಂತ ಕರಿತೀವಿ. ಲೋಕಿ ಅಂತಂದರೆ ಈಗ ಮನೆಗೆ ನೀವೇನೋ ರೇಷನ್ ತರಕ್ಕೆ ಹೋಗ್ಬೇಕು, ರೇಷನ್ ತರೋ ಐಟಮ್ಗಳನ್ನ ಹೆಂಗೆ ನೆನ್ಪಿಡ್ಬೋದು ಅಂದರೆ ಮನೆ ಒಳಗಡೆ ಒಂದ್ಸರಿ ಕಣ್ಣು ಮುಚ್ಕೊಂಡು ಟಕ್ ಅಂತ ವಾಶ್ರೂಮಲ್ಲಿ ಇದಿರಬೇಕು, ಕಿಚನಲ್ಲಿ ಇದಿರಬೇಕು, ಹಾಲಲ್ಲಿ ಇದಿರಬೇಕು, ಯಾವ್ದ್ಯಾವ್ದು ಶಾರ್ಟೇಜ್ ಇದೆ ಟಕ್ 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 ನಿಮ್ಮ ಮನೇಲಿ ಹೋಗಿ ಯಾವ್ಯಾವ ಜಾಗದಲ್ಲಿ ಏನೇನು ಇಮ್ಯಾಜಿನೇಷನ್ ಮಾಡ್ಕೊಂಡ್ಬಿಟ್ರೆ ಆ ಜಾಗದಲ್ಲಿ ಇದು ಇದು ಬ್ರೆಡ್ ಬೆಡ್ಡು ಅಂತಲೂ ಕೋಡ್ ಮಾಡಿ ನೆನ್ಪಿಟ್ಕೊಳ್ಳೋಂಥದ್ದು, ಇಂಥವೆಲ್ಲ ಮಾಡ್ತಾರೆ ಲೋಕಿ ಮೆಥಡಲ್ಲಿ. ಹೀಗೆ ಮಲ್ಟಿಪಲ್ ನೆಮೋನಿಕ್ ಮೆಥಡ್ಗಳು ಕೂಡ ಬಳಸ್ಬೋದು.